ಇದು ಯಾರಪ್ಪ ಹಿಂಗ್ ನಿಂತ್ಕೊಂಡಿವ್ರೆ? ಓಹೋ, ನರ್ಸಜ್ಜಿ. ನರ್ಸಕಯ್ಯೋ, ಏ ನರ್ಸಕಯ್ಯೋ, ಇದ್ಯಾಕೆ ರೋಡ್ ಬಿಟ್ಟು ಆ ಕಡೆಗೆ ಹೋಗ್ತಿದ್ಯಾ? ಆ, ಯಾಕ್ ಕಣ್ಣು ಕಾಣಿಸಲ್ವೇ? ನರ್ಸಕಯ್ಯೋ, ನೀ ಯಾಕ ಈ ನಡುವೆ ರೋಡ್ ಬಿಟ್ಟು ಆ ಕಡೆಗೂ ಈ ಕಡೆಗೂ ನಡ್ಕೊಂಡು ಹೋಗ್ತಿದ್ಯಮ್ಮ? ಬಾರಜ್ಜಿ ಈಸ್ಕೆ.
ಯಾರು? ಓ, ಇವನ್ ಸೀನಪ್ಪನೇ. ಅಯ್ಯೋ, ಇವನ್ ಬಾಯಿಗೆ ಮಣ್ಣಾಕ, ಇವನ್ ಕೈಗೆ ಸಿಕ್ಬಿಟ್ನಲ್ಲಪ್ಪ, ಜೀವ ತಿಂತಾನ ಹಂಗೆ ಈಗ. ಹಾ, ಏನ? ಏ ಸೀನಪ್ಪ, ಯಾತ?
ಅಲ್ಕಣಜ್ಜಿ, ಏ ನರ್ಸಜ್ಜಿ, ಈ ನಡುವೆ ನೀನು ಬತ್ತಾ ಬತ್ತಾ ಬತ್ತನ ಹುಡುಗಿ ಹುಡುಗಿ ಆಗ್ತಿದ್ಯಲ್ಲ ಅಜ್ಜಿ. ನೋಡ್ಜೇನಪ್ಪ, ಕನ್ನಡಕ ಗಿನ್ನಡಕ ಇಕ್ಕೊಂಡು ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು, ಆ ಮಿರ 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 ಮಿಂಚ್ತಾಳ ನಮ್ಮ ನರ್ಸಕಯ್ಯ. ಏಯ್ ನರ್ಸಜ್ಜಿ, ಮದುವೆ ಆಗ್ತೀಯ ನನ್ನ?
ಥೋ, ನಿನ್ ಬಾಯಿಗೆ ಮಣ್ಣಾಕ ಹೋಗತ್ತಾಸ್ಕಿ. ಅಲ್ವಲ್ಲ ಸೀನಾ, ನಿನ್ನ ತಿಕ ಬೊಕ್ಸಿ ಯಾರು ಉಗುಳರಿಲ್ವೇ? ಹಾ, ಅಲ್ಲ, ಬಂದು ಬಂದು ನನ್ನ ಮದುವೆ ಆಯ್ಕೆ ಅಂತ ಕೇಳ್ತಲ್ಲ ಈ ವಜ್ಜಿನ, ನಿನ್ಗೆ ನಾಚಿಕೆ ಮಾನ ಮರ್ಯಾದಿಲ್ವೇ? ಯಾರನ್ನ ಕೇಳಿಸ್ಕೊಂಡ್ರೆ ಏನ್ ಅನ್ಕಮ್ಮನ್ ಹೇಳು? ಅಯ್ಯ ನಿನ್ನ, ನನ್ಗೆ ನನ್ನ ಕಷ್ಟ ನನಗಾಯ ಐತಿ. ಹಾ, ಎಡಗಣ್ಣು ಕಾಣಿಸ್ತಿರ್ಲಿಲ್ಲ, ಯಾತ ಪರೇನ ಯಾತ ಬೈತಂತೆ. ಮೊನ್ನೆ ಕಣ್ಣು ಆಪರೇಷನ್ ಮಾಡಿಸ್ಕೊಂಬಂದಿದ್ದೀನಿ ಹೋಗಿ, ಅವಾಗ ಕನ್ನಡಕ ಕೊಟ್ಟೆವ್ರಿ. ಆ ಬತ್ತ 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 ಹುಡುಗಿ ಆಗ್ತೀಯ ಅಂತ ಅಂದ್ರೆ ಏನಲ್ಲ ನೀನ್ ಹಿಂಗ್ ಮಾತಾಡ್ತೀಯ ನೀನು? ಏ, ನೀನು ನನ್ಗೆ ಹೊರಕ್ ಹೋಗೋದ್ ಹೆಂಗಪ್ಪ, ಹೊರಕ್ ಬರೋದ್ ಹೆಂಗಪ್ಪ? ಈ ಕನ್ನಡಕ ಕೊಟ್ಟೆವ್ರಿ. ಈ ಹಾಳಾದ ಕನ್ನಡಕದಾಗ ಯಾತು ಕಾಮಲ್ಲ ಎಲ್ಲ ಒಂಥರನ ಕತ್ ಕತ್ ಕತ್ಲು ಮಾಡ ಮುಚ್ಕೊಂಡೈತಿ ಅಮ್ಮಂಗ ಆಕೈತಿ. ಇದನ್ನ ಹಾಕ್ಯಂಡ್ರಿ. ಹಾ, ನೀನ್ ಬಂದು ಬತ್ತ ಬತ್ತ ಹುಡುಗಿ ಹಾಕಿದ್ಯಲ್ಲ ಅಜ್ಜಿ, ನನ್ ಮದುವೆ ಆಗೋ ಅಂತ ಕುಕ್ಕಣಿದ್ದ. ಯಾರನ್ನ ಕೇಳಿಸ್ಕೊಂಡ್ರೆ ನಾಲ್ಕು ಜನ ಕ್ಯಾಕುಸ್ ಮಕ್ಕುಗಿತಾರ ನನ್ನ. ಹಾ, ಇವಳಿಗೆ ಏನ್ ಬಯತಪ್ಪ, ಓದ್ತು ಇವನ್ ತಾಗ ಮಾತಾಡ್ಕೊಂಡು ನಿಂತವಳೆ ಅಂತಲ್ಲ. ಹೋಗಲ್ಲ ಸುಮ್ನೆ ಅಷ್ಟೇ. ಅಯ್ಯ ನಿನ್ನ.
ಎಲೇ ಬಿಡಜ್ಜಿ, ಸಾಕೇನದು. ಓ, ಏನ್ ಬೈದ ಮಕ್ಕೆ ಬೈಸಮ್ಮ ನಾನು. ಆತು ಒಳ್ಳೆ ಬಿಡು. ಕಟಿಂಗ್ ಎಲ್ಲ ಮಾಡಿಸ್ಕೊಂಬಂದೆ, ಚೆನ್ನಾಗಿ ಮಾಡಿಸಿದ್ಯಮ್ಮ ಕಟಿಂಗ.
ಅಯ್ಯೋ ದೇವ್ರೇ ನಮ್ಮಪ್ಪ. ಏ ಸೀನಾ, ನಿನ್ ಕಣ್ಣಿಗೆ ಏನಲ್ಲ ಬಂದೈತ್ ದೊಡ್ಡ ರೋಗ? ಹಾ, ಕಟಿಂಗ್ ಮಾಡ್ಸಿಲ್ಲ ಕಣೋ. ಮೊನ್ನೆ ನಮ್ಮ ಮಂದೆವ್ರು ಹೊಲ್ಟಿತ್ತು. ಹಾ, ಅವಾಗ ತಲೆ ಕೂದ್ಲು ಕೊಟ್ಟಿದ್ದೆ. ಅವಾಗ ಯಾವಾಗ ಅಂದ್ಕೊಂಡಿದ್ದೆ ನಾನು, ಏನೋ ಕಾಯಿಲೆ ಬಂದಾಗ ಮಂದೆವ್ರಿಗೆ ತಲೆ ಕೂದ್ಲು ಕೊಡ್ತೀನಿ ಅಂತಾನ. ಅವಾಗ ಬೋಡ ಮಾಡಿಸ್ಕೊಂಡಿದ್ದೀನಿ ಕಣ್ಲ. ನಾನು ಕಟಿಂಗ್ ಮಾಡಿಸ್ಕೊಂಬ ವಯಸ್ಸು ಅನ್ಲತ್ತೀನಿ, ಯಾಕಲ್ಲ ಜೀವ ತಿಂತಿದ್ದೆ ಹಿಂಗ್ ಇವತ್ತು ನನ್ನ? ಆ, ಅಲ್ವೋ, ಈ ವಜ್ಜಿ ತಯ್ಯ ಅನ್ಲ ನೀ ಸಿಗ್ತೈತಿ ನಿನಗೆ, ಯಾಕಲ್ಲ ಜೀವ ತಿಂತಿಂಗ್? ಹೋಗಲ್ಲ ಸುಮ್ನ.
ಏ ಏ ನರ್ಸು ಡಾರ್ಲಿಂಗ್, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಹಾ, ಏ ತಮಾಷೆಗೆ ನಗ್ಸಾರ್ಕಂಗೆ ಆಡ್ತೀನಮ್ಮ.
ಹಂಗಾದ್ರೆ ನಿನ್ನ ಮೇಲೆ ನನಗೇನು ಬೇಜಾರವಾ? ಹಾಂ, ಏನೋ ನಿಮ್ಮ ತಗ ನಾಲ್ಕು ಖುಷಿ ಖುಷಿಯಾಗಿ ಮಾತಾಡಿದ್ರೆ ನನಗೂ ಸಮಾಧಾನ, ನಿಮಗೂ ಒಂಥರ ಏನೋ ಖುಷಿ ಅಲ್ವಾ? ಬೇಜಾರು ಮಾಡ್ಕೋಬೇಡ ಬಿಡು. ಅಯ್ಯಯ್ಯ, ನಿನ್ನ ಮದುವೆ ಆಗಕ್ಕೈತೆ ನಾನು. ನಿನಗೆ ಹೆಜ್ಜೆ ತಿಕ್ಕದೆ ಕಷ್ಟ ಆಕೈತೆ. ನಿನ್ನ ಮದುವೆಯಾಗ ನಾನು ಇನ್ನೇನು ಸಂಸಾರ ಮಾಡೋಣಮ್ಮ? ಬೇಡ ಬಿಡು, ನೀನೇನು ಮದುವೆ ಆಗಲ್ಲ. ಅಡುಗೆ ಏನು ಮಾಡಿದ್ದಿ? ಏನೋ ಒಳ್ಳೇದು ಕೆಟ್ಟದ್ದು ಮಾಡಿದ್ದು?
ಇಲ್ಲ ಕಣ್ಸ್ವಾಮಿ, ಒಳ್ಳೇದು ಇಲ್ಲ ಕೆಟ್ಟದ್ದು ಇಲ್ಲ. ಒಣಳಸಂಡೆ ಕಾಳಿದ್ದು ಅವನ್ನ ಹಾಕಿ ಕಿವು ಸಾಂಬ್ರ ಮಾಡಿದ್ದೆ, ಕಿವು ಸಾಂಬ್ರ ಮಾಡಿ ಮುದ್ದೆ ಮಾಡಿದ್ದೆ. ಯಾತ್ ಒಳ್ಳೇದು ಕೆಟ್ಟದ್ದು ಮಾಡಂ ಬಾರ್ಲ ಸೀನಾ.
ಅಲ್ಕಣಜ್ಜಿ, ನಿಮ್ಮ ಅಜ್ಜಪ್ಪಗೆ ಹೇಳಿ ಒಂದು ಕೋಳಿ ಕೊಯ್ಸ್ಕೊಂಬರಕ್ಕೆ ಹೇಳಿದ್ರೆ ಚೆನ್ನಾಗಿತ್ತು. ಸೊಳಗಾಲ ಬೇರೆ, ಇಬ್ಬರೇ ಇದ್ದೀರಿ ನೀವು. ಮಗ ನೋಡಿ ಏನು ಊರಿಗೆ ಹೋಗಿರ್ಬೇಕು. ಆ ಕೋಳಿ ಸಾರು ಮಾಡ್ಕೊಂಡು ಉಂಡ್ಬಿಟ್ಟಿದ್ದಿದ್ರೆ ಏ ನೀನು ಹೆಂಗಿರೋದು ಗೊತ್ತೇ? ಈರುಳ್ಳಿ ಬೆಳ್ಳುಳ್ಳಿ ಕಿತ್ತಾಡ್ತವೆ, ಅಜ್ಜಿ ತಾತ ಮೂಲೆ ಕೂಕೊಂಡು ಹೊಸ್ಕಾಡ್ತವೆ, ಮಂಗ ಬಿಡೋದು. ಹಾಂ, ಕೋಳಿ ಸಾರು ಇಲ್ಲ ಅಂದ್ರೆ ಮಂಗಳ ಸಿರಕ್ ಹೋಗಿ ಒಂದೆರಡು ಕರ್ಮೀನ್ ತಂದು ಕರ್ಮೀನ್ ಸಾರು ಮಾಡೋದು, ಇವೆಲ್ಲ ಮಾಡಬೇಡ್ರಿ. ಬರೇನ ಸಪ್ಪನೀರು, ಬಸ್ಸಾರು, ಆಲೂಗೆಡ್ಡೆ ಬದನೆಕಾಯಿ ಹುಳಿ, ಕೋಸು ಬಸ್ಸಾರು, ಸೊಪ್ಪಿನ ಸಾರು, ಬರೇ ಇವನ್ನೇ ಮಾಡ್ಕೊಂಡು ತಿಂದ್ರಿ. ಜೈ ಸತ್ತ ಮೇಲೆ ಏನಾಜಿ ತಗೊಂಡು ಹೋಗ್ತೀರಾ? ಇರೋ ತಕನ ನಾಲ್ಕು ಒಳ್ಳೆ ಮಾತಾಡ್ಬೇಕು, ನಾಲ್ಕು ಹೊತ್ತೆಲ್ಲ ಒಳ್ಳೆ ನೆಮ್ಮದಿ ಊಟ ಮಾಡಬೇಕು. ಏನ್ ಸತ್ತ ಮೇಲೆ ಏನು ಹೊತ್ಕೊಂಡು ಹೋಗ್ತೀವಿ ಎಲ್ಲನ? ಏನು ತಗೊಂಡೋಗಲ್ಲ. ಸೊಂಟದಾಗ ಇದ್ದಿದ್ದು ಹುಡ್ದಾರನ್ನು ಕೊಯ್ದಾಕ್ತಾರೆ. ಹಾಂ, ಸಾಯ ಕಾಲದಾಗೆ ಒಳ್ಳೇದು ಕೆಟ್ಟದು ಮಾಡ್ಕೊಂಡು ತಿಂದ್ರೆ ಜೈ, ಹೊತ್ಕೊಂಡು ಹೋಗೋದು ಏನಿಲ್ಲ.
ಅಲ್ಲ ಕಳ್ಳ ಸೀನಪ್ಪ, ನಿಂತಾಗ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಒತ್ತು ಮುಣುಗ್ತೈತ್ ಕಣಲಿ. ಹಾ ಅಲ್ವಲ್ಲ, ಬಂದ್ ಬಂದ್ ಕ್ಯಾಕೂರ್ ಸುಗಿದ್ಯಾ, ಆಮೇಲೆ ಬುದ್ಧಿವಾದನು ಹೇಳ್ತ. ನಾವೇನ್ ಮಾಡೋಣ ಸ್ವಾಮಿ, ನಿಂತಾಗ ಮಾತಾಡಕಮಕ್ ನನ್ಗೆ ಗೊತ್ತೂ ಇಲ್ಲ. ಈ ಹಾಳಾದ ಕಣ್ಣು ಕಾಣೋದು ಇಲ್ಲ, ಒಂಥರ ನೀರ್ ತುಂಬ್ಕೊಂಡಂಗ ಆಗ್ತವೆ. ಜಾಸ್ತಿ ಹೊತ್ತು ಬೆಳಕ್ನಾಗಿದ್ರೆ ನಮ್ಮ ಅಂತಕ್ ಹೋಗ್ತೀನಿ ನಾನು. ಬಿಟ್ಬಿಡಪ್ಪ, ನಿನ್ ಕೈ ಮುಗಿತೀನಿ. ಹ್ಞೂ ಲೇ ಸೀನಾ, ಮಂತಕ್ ಹೋಗ್ತೀನಿ ಕಳ್ಳ ನಾನು.
ಆತು ಕಣಜೆ, ಆತು, ನಿಧಾನಕ್ಕೆ ಹೋಗು, ತಲೆ ಬಗ್ಗಿಸ್ಕೊಂಡು ರೋಡ್ ನೋಡ್ಕೊಂಡು ಹೋಗು, ಮುಗುಲು ನೋಡ್ಕೊಂಡು ಹೋಗ್ಬೇಡ. ಆಮೇಲೆ ಚರ್ಗಿರಂಡೆ ಕಾಲೇ ಕೆಲನ ಕುಂಬುರ್ಲು ಬಿದ್ದೀಯ. ಈಗ ಕನ್ನಡಕ ಹಾಕ್ಕೊಂಡು ಹೆಂಗ ಓಡಾಡ್ತಿದ್ದ, ಆಮೇಲೆ ಎಲ್ಲ ಜಾರ್ಗೀರಿ ಎಲ್ಲ ತೊಡ್ರ ಹಾಕ್ಕೊಂಡ್ ಬಿದ್ಗಿದ್ಯಮ್ಮೋ. ಏನ್ ನರ್ಸು ಡಾರ್ಲಿಂಗ್, ನಾನೇನಾದ್ರೂ ಬರ್ಬೇಕೆ? ಕೈ ಹಿಡ್ಕೊಂಡು ಕರ್ಕೊಂಡು ಬಂದು.
ಲೇ ಬೇಡ ಕಣ ಸ್ವಾಮಿ, ಹೆಂಗೋ ವರಿಕು ಒಳಿಕು ಓಡಾಡ್ತಾ ಇದ್ದೀನಿ. ಎಲ್ಲ ತೆಳ್ಳಿಗಿಳ್ಳಿ ನಾನು ಸೊಂಟ್ಗಿಂತ ಮುರಾಕಿಯ ನನ್ನ ಪಾಡಿಗೆ ನಾನು ನಡ್ಕೊಂಡು ಹೋಗ್ತೀನಿ ಬಿಡು, ಬೇಡ.
ನರಸಜ್ಜಿ, ಬಾ ಬಾ, ನಿಧಾನಕ್ಕೆ ಬಾ. ಇಲ್ಲ ಸೆಂದಾಗ ಆಸೆ ಬಾ ನಿಧಾನಕ್ಕೆ.
ಯಾರು ಗೌಡ್ರೆ? ವಾ ವಾ, ಹೋಗ್ತೀನಿ ಬರ್ರಿ ಗೌಡ್ರೆ, ಹೋಗ್ತೀನಿ ಬರ್ರಿ. ಅಯ್ಯೋ, ಆಗ್ಲೇ ಹೊಲ್ಟಿದ್ದೆ. ಇವನು ಹಾಳಾದ್ ನನ್ನ ಮಗ ಸೀನಾ ನಿಲ್ಲಿಸ್ಕೊಂಡು ಅಧ್ವಾನ ಮಾಡ್ದ ನನ್ನ. ಹ್ಞೂ, ಬರ್ರಿ ಬರ್ರಿ, ನಿಧಾನಕ್ಕೆ ಬರ್ರಿ.
ಲೇ ಲೇ ಸೀನಾ, ಯಾತಲ ಒಜ್ಜಿನ ನರ್ಸಜ್ಜಿನ ಗೋಳೈ ಕಂಬ್ತಿದ್ಯಾ? ಹಾ, ಯಾಕೋ ಏನ್ ಕೇಳ್ದ ಒಜ್ಜ ಹಂಗೆ ಮಕನೆಲ್ಲ ಸಿಡ್ರಿಸ್ಕೊಂಡು ಹೋಗ್ಕಳೆ?
ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ಗಡಗಡ ನಡುಗಿದೆ ನರಸಮ್ಮ, ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ. ಏ ಗೌಡ್ರೆ, ಸುಮ್ಮನೆ ನಗ್ಸಾರ್ಕಂಗ್ ಒಂಬತ್ತು ಅಷ್ಟೇ. ಹಾಂ, ಯಾಕಂದ್ರೆ ನನಗೂ ಮಾಡಕ್ ಬದುಕಿಲ್ಲ, ಯಾರು ಕೂಲಿ ಗೀಲಿ ಕರೆದಿಲ್ಲ. ಎದೆ ದಾಸ್ಕೆಲೆ ಒಂದು 90 ಆಯ್ಕೊಂಬಿಟ್ಟೆ. ಈಗ ಯಾರು ಮಾತಾಡಿಸ್ಲಿಲ್ಲ ಅಂದರೆ ಕುಡ್ದಿದ್ದಕ್ಕೆ ಪ್ರಯೋಜನ ಏನು ಹೇಳು? ಅದಕ್ಕೆ ಸುಮ್ಮನೆ ಹಂಗೆ ಹಿಂಗೆ ಆಸೆ ಹಿಂಗೆ ರೋಡ್ನಲ್ಲಿ ನಡ್ಕೊಂಬಂದೆ. ನರ್ಸಕೈ ಬೇರೆನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಿಟ್ಟೈತಿ. ಅದನ್ನು ಓಡಾಡೋದು ನಿಧಾನ ಓಡಾಡ್ತಿತ್ತಲ್ವೇ, ಹಂಗೆ ಒಂದ್ರೆ ಉಸ್ಕೊಂಡು ನಿಂತ್ಕೊಂಡ್ಲಿ. ಹಾಂ.
ಲೇ ಸೀನಾ, ನಿಮ್ಮ ಅಮ್ಮಯ್ಯ ಹುಡಿಕೆ ಮೈತು ಕಳ್ಳ ನನ್ನ ಮಂತಕ್ಕೆ. ಹಾಂ, ಪುಟ್ರಂಗಜ್ಜಿ ನಮ್ಮ ಮಂತಕ್ಕೆ ಮೈತು ಯಾತ ಹೇಳ್ತು ಕಣಲ್ಲ.
ಅಮ್ಮ ಮಂತಕ್ ಮೈತೆ ಗೌಡ್ರೆ ನಿಮ್ಮ ಮಂತಕ್ಕೆ? ಏನು ಹೇಳ್ತು ಗೌಡ್ರೆ ಅಂತ? ಏನಾದರೂ ಸೀರಿಯಸ್ ಮ್ಯಾಟ್ರಾ? ಹಾಂ, ನಾನೇನಾದರೂ ಇಂಟರ್ಫಿಯರ್ ಆಗ್ಬೇಕಾದ್ರೆ ಕೇಳ್ರಿ ಗೌಡ್ರಿ. ಅಲ್ಲ, ಏನಂತ ಏನು ಜಾಸ್ತಿ ಸೀರಿಯಸ್ ಹೆಂಗೆ ಗೌಡ್ರಿ? ನಮ್ಮಮ್ಮನಿಗೇನ ಇಲ್ಲ ತಾನೆ? ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಯಾರಿಗೂ ಏನಾಗಿಲ್ಲ ತಾನೆ? ಯಾಕಂದ್ರೆ ನಮ್ಮಮ್ಮಯ್ಯ ನಂತ ಏನು ಹೇಳ್ಕೊಂಬಲ್ಲ ಜಾಸ್ತಿನ. ಹಾಂ, ಏ ಇವನ್ ಜವಾಬ್ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಮನ್ಸ್ನಾಗೆ ಈಕೆ ಅಂತ ಐತೆ ಹೊರ್ತು ನನ್ನ ಏನು ಹೇಳ್ಕೊಂಬಲ್ಲ. ಅಲ್ಲ, ನಿಮ್ಮ ಏನ ಹೇಳ್ಕೊಂತೀಯ ಅಂತ ನಾನು ಕೇಳೋದು. ಏನನ್ನ ಹೇಳ್ತಾ ಗೌಡ್ರಿ ಅಮ್ಮಯ್ಯ?
ಎಲೆ, ನಿಮ್ಮ ಅಮ್ಮಯ್ಯಗೂ ಏನಾಗಿಲ್ಲ, ನಿಮ್ಮ ಅಪ್ಪಯ್ಯಗೂ ಏನಾಗಿಲ್ಲ, ಹೆಂಡ್ತಿ ಮಕ್ಳಿಗೆ ಏನಾಗಿಲ್ಲ ಕಣಲ್ಲ. ಹಾಂ, ಅದೇ ಪ್ರಮೀಳಮ್ಮನ ವಿಚಾರ ಹೇಳೋಣ ಅಂತ ಬಂದಿತ್ತು. ಅದೇ ಪ್ರಮೀಳಮ್ಮನು ಗಂಡನು ದೂರ ದೂರ ಇದ್ದಾರಲ್ವೇ, ಅದಕ್ಕೆ ಏನನ ಮಾಡಿ ಗೌಡ್ರೆ ನಿಮ್ಮ ಕೈ ಮುಗಿತೀನಿ, ಒಂದು ಮಾಡೋಣ ಗೌಡ್ರೆ, ಪಾಪ ಎಮ್ಮಣ್ಣಿ ಭಾಳ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ಕೊಂಬಂದಿತ್ತು. ಪ್ರಮೀಳಮ್ಮ ಏನೋ ಹೇಳ್ಕೊಂಡ್ಲಂತೆ ಕಷ್ಟನ, ಹಿಂಗಾದ್ರೆ ಹಿಂಗೆ ಗಂಡನ ಬಿಟ್ಟಿದ್ದೀನಿ ನಾನು, ನಮಗೆ ನೋಡ್ಕೊಂಬರಿಲ್ಲ ಅಂತ ನಾನು ಅಳ್ತಕೊಂಡಿದ್ಲಂತೆ. ಅದಕ್ಕೆ ಪುಟ್ರಂಗಜ್ಜಿ, ಥೂ ಎಂತೆಂಥರ್ಗೋ ಏನೇನೋ ಮಾಡ್ತೀವಿ, ಈ ಅಮ್ಮಣ್ಣಿನೂ ಈ ಅಮ್ಮಣ್ಣಿ ಗಂಡನು ಜೊತೆ ಮಾಡಿರೆ ಒಳ್ಳೇದಾಕೈತೆ, ಆ ಅಮ್ಮಣ್ಣಿ ಬಾಳನು ಒಳ್ಳೇದಾಕೈತೆ ಅಂತನ ಹೇಳೋಣ ಅಂತ ಬೈತು ನಂತ ಪುಟ್ರಂಗಜ್ಜಿ. ಏನ್ಲ ಮಾಡತ್ ಸೀನಾ? ಹಾಂ ದೇವ್ರಣೆ, ನನಗೂ ಈ ವಿಚಾರ ಗೊತ್ತಿರಲಿಲ್ಲ. ನಿಮ್ಮ ಅಮ್ಮ ಬಂದಂಗೆ ಅಂದಮೇಲೆ ಗೊತ್ತಾಯ್ತು ಪ್ರಮೀಳಮ್ಮನ ವಿಚಾರ. ಹ್ಞೂ, ಈ ಅಮ್ಮಣಿದೇನೋ ಸಿರಾ ಸಂತೆಪೇಟೆ ಅಂತೆ, ಗಂಡಂದೇನೋ ಹೆಗ್ಗೆರೆ ಅಂತೆ. ಈಗ ಅವನು ಗಂಡ
ಬೆಂಗಳೂರಾಗ ಜಾಲಹಳ್ಳಿ ಕ್ರಾಸ್ನಾಗೋ 8ನೇ ಮೈಲಾಗೋ ಯಾವುದೋ ಫ್ಯಾಕ್ಟ್ರಿಗೋ ಏನೋ ಹೋಗ್ಕನಂತೆ, ಸೂಪರ್ವೈಸರು ಏನೋ ಆಗ್ಯವನಂತೆ, ಅಲ್ಲೇ ಕೆಲಸ ಮಾಡ್ಕೊಂಡು ಐದನಂತೆ. ಬೋರಜ್ಜನ್ ಕೇಳಿರಿ ಅವ್ನು ಲೋಪರ್ ನನ್ನ ಮಗ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತೈತಿ. ಒಟ್ಟು ಪುಟ್ರಂಗಜ್ಜಿ ಮಾತ್ರನ ಇಬ್ಬರನ್ನು ಒಂದು ಮಾಡಬೇಕು ಅಂತನ ಆಟ ತೊಟ್ಬಿಟ್ಟೈತಿ. ಅದಕ್ಕೆ ನಿನ್ನೊಂದು ಮಾತು ಕೇಳೋಣ ಅಂತ ಬಂದೆ ಕಳ್ಳ ಸೀನ. ಹೆಂಗಲ್ಲ ಮಾಡಿದೀಗ?
ಓ, ಹಂಗಾರೆ ಪ್ರಮೀಳಮ್ಮನ ಮ್ಯಾಟ್ರು ಇದ? ಏ ಗೌಡ್ರೆ, ನಮ್ಮ ತಾಯಿನ ಎಮ್ಮನ್ ನಾನು ಗೋಳ ಇಕ್ಕೊಂಬಿಟ್ಟಿದ್ದೀನಿ ನಗ್ಸಾರ್ಕವಾಗ. ಹಾಂ, ಅಂದರೆ ಆ ಒಮ್ಮತ್ರ ನನ್ನ ಮೇಲೆ ಇಲ್ಲಿವರೆಗೂ ಬೇಜಾರನೇ ಆಗಿಲ್ಲ. ಸೀನಣ್ಣಯ್ಯ ಸೀನಣ್ಣಯ್ಯ ಅಂತ ಬಾಯಿ ತುಂಬ ಕರೀತೈತೆ. ತೋ ಬಿಡಪ್ಪ ಅಂತ ಪ್ರಮೀಳಮ್ಮನ ಸಾರಿ ಕೇಳ್ತೀನಿ ಒಂದ್ಸಲಿನ. ಹಂಗಾರೆ ಪ್ರಮೀಳಮ್ಮನ ಮ್ಯಾಟ್ರ್ ಇದು ನಾನು ಇಲ್ಲಿವರೆಗೂ ಏನು ಕೇಳಿರ್ಲಿಲ್ಲ. ಅಮ್ಮಯ್ಯ, ನಾನು ಇಲ್ಲಿವರೆಗೂ ಏನು ಕೇಳಿರ್ಲಿಲ್ಲ ಗೌಡ್ರೆ. ಆ ಅಮ್ಮನ ಹಿಸ್ಟ್ರಿ ನನಗೆ ಗೊತ್ತೇ ಇರಲಿಲ್ಲ ಮ್ಯಾಟ್ರು. ಆಯ್ತು ಗೌಡ್ರೆ, ನಮ್ಮಮ್ಮಯ್ಯ ಆಸೆ ಪಟ್ಟೈತೆ ಅಂದ ಮೇಲೆ, ಏನು ಹೇಳ್ರಿ ಗೌಡ್ರೆ, ನಮ್ಮಮ್ಮ ಆಸೆ ಪಟ್ಟೈತೆ ಅಂದಮೇಲೆ ಪ್ರಮೀಳಮ್ಮನು ಪ್ರಮೀಳಮ್ಮನ ಗಂಡನು ಒಂದು ಮಾಡಕ್ಕೆ ನಾನು ರೆಡಿ ಗೌಡ್ರೆ. ಏನೇ ಕೆಲಸ ಕಾರ್ಯಗಳು ಬದಿಗಿಟ್ಬಿಟ್ಟು ನಡೀರಿ ಹೋಗೋಣ, ಅದು ಒಂದು ಐಬಿಡ್ಲಿ. ಬೆಂಗಳೂರಿನೇನು ಐಗಂಚದಾಗ ಐತೆ, ಏ ತುಮಕೂರು ಬಿಟ್ಟು ಒಂದು ಸುಳುವು ನಿದ್ದೆ ಮಾಡಿ ಕಣ್ಬಿಡೋ ಬಿಟ್ಟದ ಕಾಯಿ ಬೆಂಗಳೂರು ಬಂದಿರ್ತೈತಿ. ಹಾಂ, ಒಯ್ ಬಿಡೋಣ ನೋಡೋಣ. ಮೊದಲು ಫೋನ್ ನಂಬರ್ ಈ ನಂಬರ್ ಇಸ್ಕೊಂಡು ಫೋನ್ ಮಾಡ್ಕೊಂಡು ಅವನೆಂತ ಹಸಸೂರ್ನೋ ಯಾರಿಗೆ ಗೊತ್ತು ಅಲ್ವೇ? ಇವ್ರ ನಡುವೆ ಏನೇನು ಗಲಾಟೆಗಳಾಗ್ಯಾವ ಯಾರಿಗೆ ಗೊತ್ತು ಗೌಡ್ರೆ? ಮೊದಲು ತಿಳ್ಕೊಬೇಕು, ತಿಳ್ಕೊಂಡು ಆಮೇಲೆ ನಾವು ಬೆಂಗಳೂರಿಗೆ ಹೋಗೋದು ಸೂಕ್ತ ಅಂತ ನಾನು ಹೇಳ್ತೀನಿ. ಹಾಂ,
ಹೂ ಕಳ್ಳ ಸೀನ, ನೀನು ಹೇಳೋದು ಸರಿನೇ ಕಳ್ಳ. ಈಗ ನಾವು ಏಕಾಏಕಿ ಒಯ್ಬಿಟ್ಟು ಆ ಒಯ್ಯನ್ ಮಾತಾಡ್ಸೋದ್ಕಿನ್ನೂ ಮೊದಲು ಪ್ರಮೀಳಮ್ಮನ್ನ ಒಂದ್ಸಲಿ ನಮ್ಮ ಅಂತ ಕರೆದು ಏನಾತು ಎತ್ತಾತು ಅಂತ ಒಂದ್ಸಲಿ ನಾವೇ ಮಾತಾಡೋದು ಒಳ್ಳೇದು ಕಳ್ಳ. ಹ್ಞೂ, ಯಾಕಂದರೆ ಸುಮ್ಮನೆ ಏಕಾಏಕಿ ಒಯ್ಬಿಟ್ಟು ಯಪ್ಪಂತಾಗ ಮಾತಾಡೋಕೆ ಹೋದ್ರೆ ಯಮ್ಮನ ಗಂಡಂತಾಗೆ ಯಾಕೆ ಬಂದಿದ್ದಾರೆ ಇವರು, ಯಾವ ಊರು, ಎತ್ತಾರು ಗುರ್ತಿಲ್ಲ, ಪರಿಚಯ ಇಲ್ಲ, ಏನು ತಿಳ್ಕೊಂಬತಾನೆ ಹೇಳಯ್ಯಪ್ಪ. ಅದಕ್ಕೆ ಪ್ರಮೀಳಮ್ಮನ್ನ ಮುಂದೆ ಬಿಟ್ಕೊಂಡು ನಾವು ಇದನ್ನು ಕೆಲಸ ಮಾಡಬೇಕು. ಹಾಂ, ಅದಕ್ಕೆ ಕಳ್ಳ ಒಬ್ಬರಿಂದ ಒಬ್ಬರು ಒಳ್ಳೇದು ಅಂಬೋದು. ಹಾಂ ನೋಡಿ, ನಿನ್ನಿಂದ ಒಂದು ವಿಷಯ ಸಿಕ್ತ ಈಗ. ಆಯಿತು, ಯಾವಾಗನ ಬಿಡು ಮಾಡ್ಕೊಂಡು ಇದು ಆ ಥರ ಬೀಳಬಾರ್ದು, ಆ ಥರ ಬಿದ್ದು ಗೋತ್ರ ಕೆಟ್ಟೋತೊಮ್ಮಂಗೆ ಆದತ್ತು. ಅದಕ್ಕೆ ನೋಡ್ಕೊಂಡು ಹಾಂ ಬಿಡು ಮಾಡ್ಕೊಂಡು ಏನೋ ಒಂದು ಒಳ್ಳೇದು ಮಾಡ್ಬೇಕಳ್ಳೆ ಸೀನ, ಇವರಿಬ್ಬರಿಗೂ ಒಳ್ಳೇದು ಮಾಡಬೇಕು.
ಒಳ್ಳೇದು ಮಾಡಬೇಕು ಅಂತಾನೆ ಗೌಡ್ರೆ ನಮ್ಮನ್ನು ನಿಮ್ಮನ್ನು ದೇವ್ರು ಹುಟ್ಟಿಸಿರೋದು ಈ ಭೂಮಿ ಮೇಲೆ. ಹಾ, ಕೆಟ್ಟದನ್ನ ಖಂಡಿಸ್ಬೇಕು, ಒಳ್ಳೇದನ್ನ ಬೆಳೆಸ್ಬೇಕು ಅಂತಾನೆ ನಾನಿರೋದು. ಗೌಡ್ರೆ, ನೀವು ನಮ್ಮ ಜೊತೆ ಇದ್ಬಿಟ್ರೆ ಈ ಪ್ರಪಂಚನೇ ಗೆದ್ಕೊಂಬರ್ತೀನಿ ನಾನು ಹೋಗಿ. ಯಾಕಂದ್ರೆ ಅಷ್ಟು ಶಕ್ತಿ ನನಗೈತಿ. 90 ಹಾಕಿದ್ದೀನಿ ಅಂತಲ್ಲ, ಒಂದು ಕ್ವಾಟ್ರ್ ಹಾಕಿರೋ ಅಷ್ಟೇ ನಾನು ಅಳ್ಳಾಡಲ್ಲ. ಒಂದು ಕ್ವಾಟ್ರ್ ಮೇಲೆ ಇನ್ನೊಂದು ಕ್ವಾಟ್ರ್ ಹಾಕಿಬಿಟ್ರೆ ಮಾತ್ರ ಸ್ವಲ್ಪ ತಪ್ಪು ತಾಳಂ ದಡ್ಡನಕಲ್ ನಕಲ್ ನಕಲ್ ಅಷ್ಟೇ. ಆಯ್ತು ಗೌಡ್ರೆ, ಈಗ ಪ್ರಮೀಳಮ್ಮನ ವಿಚಾರನ ಗಂಭೀರವಾಗಿ ತಮ್ಮನ. ಆಯ್ತು ಗೌಡ್ರೆ, ಈಗ ಪ್ರಮೀಳಮ್ಮ ಕರೆಸ್ರು ಅಂದಿ ನಮ್ಮ ಅಂತಕಿ ಮಾತಾಡೋಣ. ಅದೇನ ಅಲ್ಲಿ ದೂರ ಬೇಡ, ನಾಳೆಗೆ ಕರೆಸ್ಬಿಡ್ರಿ, ನಾಳೆಗೆ ಮಾತಾಡೋಣ. ಅಮ್ಮನೂ ಇರಲಿ, ಪ್ರಮೀಳಮ್ಮನು ಇರಲಿ, ನನ್ನ ಹೆಂಡತಿ ಸುಶೀಲಮ್ಮನು ಇರಲಿ. ಯಾಕಂದರೆ ಬರೇ ಗಂಡು ಗಂಡಸರು ಮಾತಾಡ್ಬಿಟ್ರೆ ಹೆಂಗಸರು ಸಮಸ್ಯೆಗಳು ಬಗೆಹರಿಯಲ್ಲ. ಅವ್ರ ಕಷ್ಟ ಕಾರ್ಪಣ್ಯಗಳು ಏನಿರ್ತವ ಯಾರಿಗೆ ಗೊತ್ತು. ಅದಕ್ಕೆ ಅವರವರೇ ಹೆಂಗಸರು ಇದ್ರೆ ಯಕ್ಕಾಯ ಅಮಣಿ ಕಾಕ ಮಾಮ ಅನ್ಕೊಂಡೆ ನಾವು ಮಾತಾಡ್ತಾರೆ. ಹಾಂ, ಅದು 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 ಗೌಡ್ರೆ, ನಾಳೆಗೆ ಕರೆಸ್ರಿ ನಿಮ್ಮ ಅಂತಕ್ಕೆ ಮಾತಾಡೋಣ.